ಈ ರೇವಣಸಿದ್ದ ರೇವಣಸಿದ್ದ ಕುಟ್ಟುಟ್ಟು ಕುರಿ ಅಂತ ನಾಮಕರಣ ಮಾಡ್ತಾರೆ. ನಾಮಕರಣ ಮಾಡಿದ ಬಳಿಕ ಸ್ವಾದರ ಮಾವ ಅಥವಾ ಸ್ವಾದರ ಅತ್ತಿ ಹೆಸರಿಡ್ತಾರ, ಅವರಿಗೆ ದುಬ್ಬ ಚಪ್ಪರಿಸ್ತೀರಿ, ಹೌದಲ್ಲ? ಸಂಪ್ರದಾಯ ಪರಂಪರೆ ಇದು. ಈ ಕುಟ್ಟುಟ್ಟು ಕುರು ಅಂತ ಯಾಕೆ ಕರೀತಾರ, ಯಾಕೆ ಅಂತಾರ, ಯಾಕೆ ದುಬ್ಬ ಚಪ್ಪರಿಸ್ತಾರ ಗೊತ್ತದ ನಿಮಗೆ? ಭಾಳ ವರ್ಷ ಆಯ್ತು ಕೇಳಾಕತ್ತಿ, ಗೊತ್ತಿರ್ಬೇಕು ನಿಮಗೆಲ್ಲ. 30 ವರ್ಷ ಮ್ಯಾಗ ಆಗಿರ್ಬೇಕು ನೀವೆಲ್ಲ ಪುರಾಣ ಕೇಳಾಕತ್ತಿ, ಹೇಳಿರ್ಬೇಕಲ್ಲ. ಯಾಕ್ರಿ ಕಾಶಿರ ಕಾಕ ಅವಲ ಕುಟ್ಟುಟ್ಟ ಕುರು ಕುಟ್ಟುಟ್ಟ ಕುರು ಅಂತ ಹೆಸರಿಟ್ಟ ಒಳಗ ದುಬ್ಬ ಯಾಕೆ ಬಡಿತಾರೆ, ಯಾಕೆ ಚಪ್ಪರಿಸ್ತಾರ? ಇದಕ್ಕೊಂದು ಏನಾದರೂ ಕಾರಣ ಇರಬೇಕಲ್ಲ. ಅದೆಲ್ಲ ನಮ್ಗೇನು ಗೊತ್ತ್ರಿ, ನಮ್ಮ ಅತ್ತಿ ಹಿಂಗ ಇಟ್ಲು, ಹಿಂಗ ಬಡದಳು, ನಾವು ಹಿಂಗ ಇಟ್ಟಿವಿ, ನಾವು ಹಿಂಗ ಬಡ್ದೀವಿ, ಮುಂದೆಯವರು ಹಿಂಗ ಹಿಡಿದು ಹಿಂಗ ಬಡಿದ್ರು, ಹಿಂಗ ನಡ್ಕೊಂತ ಹೊಂಟದಿದ್ರು. ಅರ್ಥನೂ ಗೊತ್ತಿಲ್ಲ, ತಿಳ್ಕೊಂಡು ಇಲ್ಲ. ಹೇ ಪರಮಾತ್ಮ, ನೀನು ಕೊಟ್ಟಿ ನಾನು ಇಟ್ಟೆ. ನೋಡಿ, ಕುಟ್ಟುಟ್ಟು ನೀನು ಕೊಟ್ಟಿ, ಅದನ್ನ ನಾನು ಇಟ್ಟೆ. ನೀ ಕೊಟ್ಟೆ ಅಂದ್ರೆ ಯಾರು ಕೊಟ್ಟರು? ಪರಮಾತ್ಮ ಕೊಟ್ಟಾನ, ಹೌದಲ್ರಿ? ಮಕ್ಕಳನ್ನ ಸಂತಾನವನ್ನ ಭಗವಂತನಾಗಿರ್ತಕ್ಕಂಥ ಪರಮಾತ್ಮ ಕೊಟ್ಟಾನ. ಏನಾದ್ರು ನಿಮ್ಮ ಕೈಯಾಗ ಐತೆ? ನಮ್ಮ ಕೈಯಾಗ ಏನೂ ಇಲ್ಲ. ಎಲ್ಲ ಈ ಜಗತ್ತಿಗೆ ಆಧೀನವಾಗಿರ್ತಕ್ಕಂಥವ ಯಾರು ಸರ್ವಸ್ವ ಅಂದ್ರೆ ಪರಮಾತ್ಮ. ಅವ ಕೊಟ್ಟ ದಲ, ಅವ ಕೊಟ್ಟ ಭಿಕ್ಷೆ ಇದು. ಬಿತ್ತುವುದು ಎತ್ತು, ಬೆಳೆ, ಗಾಳಿ, ಬೆಳಕು ಭಗವಂತ ಕೊಟ್ಟ, ನೀರು ಕೊಟ್ಟಾನ, ಉಸಿರಾಡಾಕ ಚಲೋ ಗಾಳಿ ಕೊಟ್ಟಾನ, ಉಣ್ಣಾಕ ಅನ್ನ ಕೊಟ್ಟಾನ, ವಿಚಾರ ಮಾಡಾಕ ಚಲೋ ತಲಿ ಕೊಟ್ಟಾನ, ಮನಸ್ಸು ಕೊಟ್ಟಾನ, ದೇಹ ಕೊಟ್ಟಾನ, ಮತ್ತಿನ್ನ ಏನು ಕೊಡಬೇಕು? ದೇವ್ರಿಷ್ಟೆಲ್ಲ ಕೊಟ್ಟಾನಲ್ಲ, ಅವನ ಕೊಡುಗೆ ಬಹಳ ಅಪಾರವಾದದ್ದು. ಹೇ ಪರಮಾತ್ಮ, ನೀನು ಕೊಟ್ಟೆ, ನಿನ್ನ ಆಶೀರ್ವಾದದಿಂದ ನಿನ್ನ ಕೃಪೆಯಿಂದ ನನಗ ಸಂತಾನ ಆಗ್ಯದ, ಮಗು ಆಗ್ಯದ, ಮಕ್ಕಳು ಆಗ್ಯಾವ. ತಂದೆ ತಾಯಿಯ ಪ್ರೇಮವನ್ನ ಮಗುವಿನ ಶಿಶುವಿನ ರೂಪದೊಳಗ ಹೊಟ್ಟಿ ಒಳಗ ದೇವರು ಬರ್ತಾನಂತ. ಅದಕ್ಕೆ ಮಕ್ಕಳಿಗೆ ನಾವು ದೇವರ ಸಮಾನ ಅಂತ ಕರಿತೀವಿ. ಹೇ ಪರಮಾತ್ಮ, ನೀನು ಕೊಟ್ಟೆ, ಏನು ಕೊಟ್ಟೆ? ಸಂತಾನ ಭಾಗ್ಯವನ್ನು ಕೊಟ್ಟು ನಾನು ಇಟ್ಟೆ. ನೋಡಿ, ಕುಟ್ಟುಟ್ಟು ಕುರ್ರು, ನೀನು ಕೊಟ್ಟೆಪ್ಪ, ನಾನು ಇಟ್ಟೆ. ಏನಿಟ್ಟೆ? ನಿನ್ನ ಕುರುಹು ಗುರುತು ನೋಡಿ, ಹಿಂಗ ಅರ್ಥದು. ನೀನು ಕೊಟ್ಟಿ, ನಾನು ಇಟ್ಟೆ, ನಿನ್ನ ಕುರುಹು, ನಿನ್ನ ಗುರುತು, ನಿನ್ನ ನೆನಪು ನಾನು ಇಟ್ನ್ಯಾ ಅಂತ ಅಕ್ಕಿ ಹೇಳ್ತಾಳೆ. ಕೊಟ್ಟಿಟ್ಟು ಕುರು ಅಂದಾಗ ಹಿಂದಿದ್ದವ್ರು ಏನ್ ಮಾಡ್ತಾರೆ? ದೇವರ ಕೊಟ್ಟದ್ದು ದೇವರ ಕುರು ಉಳಿಸಿದಿಲ್ಲ ಅಂತ ಶಭಾಷ್ಗಿರಿ ಕೊಡುವಂತಹದ್ದು ಇದು ಪರಂಪರೆ ಸಂಪ್ರದಾಯ. ಅದು ನಮ್ಮ ಬಾಯಾಗ ಸಿಕ್ಕು, ಗ್ರಾಮೀಣ ಭಾಷೆದಾಗ ಸಿಕ್ಕು ಕುರ್ರೋ ಕುರ್ರೋ ಕುರು ಹೋಗೈತಿ, ಕುರು ಹೋದು. ಕುರು ಅಂದ್ರೆ ಗುರ್ತು ಹೋಗೈತಿ, ಕುರ್ರೋ ಕುರ್ರೋ ಕುರು ಆಗೈತಿ ಅದು. ಕುರ್ರೋ ಅಲ್ಲ, ಕುರುಹು. ನೀನು ಕೊಟ್ಟೆ, ನಾನು ಇಟ್ಟೆ, ನಿನ್ನ ಕುರುಹು. ಇವೆಲ್ಲ ಗ್ರಾಮೀಣ ಭಾಷೆದೊಳಗೆ ಏನಾಗ್ಬಿಟ್ಟಾವ ಅಂದ್ರೆ ಈ ಶಬ್ದಗಳು ಏನಾಗ್ಯಾವ ಅಂದ್ರೆ ಒಂದೀಟು ಮಡಿಸ್ಕೊಂಡು ಬಿಟ್ಟವ, ಅಲ್ಲೆಲ್ಲಿ ಹಚ್ಕೊಂಡು ಬಿಟ್ಟವ. ಈಗ ಮೊನ್ನೆ ಹೋಯ್ತು ಒಂದು ಹಬ್ಬ, ದೊಡ್ಡ ಹಬ್ಬ ಮಾಡಿದ್ರಿ, ಡಿಜಿ ತಂದು ಏನದು ಜೋರು ಭರ್ಜರಿ ಮೆರವಣಿಗೆ ಮಾಡ್ಕೊಂಡು ಒಯ್ದ್ರಿ. ಏನು ಓದಿರಿ? ಯಾವುದೋ ಕಸರೆ ಕಕ್ಕ ಗಣಪತಿ. ಹಾ, ಬರುವಾಗ ಭಾಳ ಚಂದ ಮೆರವಣಿಗೆಯಿಂದ ತಂದು ಮಂಟಪ ಹಾಕಿ 5 ದಿವಸ ಪೂಜಾ ಮಾಡಿ 5ನೇ ದಿವಸಕ್ಕೆ ಕರ್ಕೊಂಡು ಹೋಗುವಾಗ ಗಣಪತಿ ಬಪ್ಪ ಮೋರಯ್ಯ ಮುಂದ. ಹಾ, ಇದು ಬೇಕಾಗೈತಿ ನನಗ, ಇದು ಬೇಕಾಗೈತಿ. ಏನದು? ಪುಂಡಿ ಪಲ್ಯ ಸೋರಯ್ಯ. ಅಲ್ಲ, ಗಣಪತಿ ಬಪ್ಪ ಮೋರಯ್ಯ ಅಂದ್ರೆ ವಿಘ್ನ ವಿನಾಶಕನೇ ಗಣಪತಿಯೇ. ಯಾಕಂದ್ರೆ ಗಣಗಳ ಅಧಿಪತಿಯೇ ಗಣಪತಿ. ಏನು ಗಣಗಳದಾಳಲ್ಲ ಶಿವಲೋಕದಾಗ, ಕೈಲಾಸದಾಗ, ಆ ಗಣಗಳಿಗೆ ಗಣಪತಿ ಅಂದ್ರೆ ಅವ ಮುಖ್ಯ, ಗಣಗಳಿಗೆ ಮುಖ್ಯ ಅವ ಗಣಾಧಿಪತಿ. ಅಂತ ಗಣಪತಿಯೇ ಬಪ್ಪ ಮೋರಯ್ಯ. ಈ ಪುಂಡಿ ಪಲ್ಯ ಸೋರಯ್ಯ ಅನ್ನೋದು ಎಲ್ಲಿಂದ ಬಂತು? ಈ ಶಬ್ದದ ಅರ್ಥ ಯಾರಿಗಾರ ಗೊತ್ತದನು? ಅಂದ್ರೆ ಪುಂಡಿ ಪಲ್ಯ ಮಾಡಿ ಗಡಿಗ್ಯಾಗ ಇಟ್ಕೊಂಡು ಅದಕ್ಕೆ ತೂತು ಹೊಡೆದು ಗಣಪತಿ ಮುಂದೆ ಸೋರಿಸ್ಕೊಂತ ಹೋಗೋದು ಏನಿದು? ಏನ್ರಿ ಇದರ ಅರ್ಥ? ಗಣಪತಿ ಬಪ್ಪ ಮೋರಯ್ಯ, ಪುಂಡಿ ಪಲ್ಯ ಸೋರಯ್ಯ. ಎಲ್ಲರೂ ಹಂಗ ಅಂತೀರಿ, ಹಿಂದಿನವ್ರು ಹಂಗ ಅಂದಾರ, ನಾವು ಹಂಗ ಅನ್ನಕತ್ತೀವಿ. ಇವು ಮುಂದಿನ ಪೀಳಿಗೆನೂ ಕೂಡ ಅದ್ರ ಅನ್ಕೊಂತ ಹೊಂಟ್ರ ಗಣಪತಿ ಬಪ್ಪ ಪುಂಡಿ ಪಲ್ಯ ಹಿಂಗ ಹೊಡೆದ್ರಿ. ಇದ್ರ ಅರ್ಥ ಏನು? ಯಾಕೆ ಹಿಂಗಂತಾರ? ನಮ್ಮ ಬಾಯಾಗ ಸಿಕ್ಕ ಪುಂಡಿ ಪಲ್ಯ ಆಗೈತದು. ಪುಂಡಿ ಪಲ್ಯ ಸೋರ ಎಲ್ಲ ಪಂಡಿತರ, ತಿಳಿದವರ, ಬಲ್ಲವರ, ಜ್ಞಾನಿಗಳ, ಸಂತರ ಹೃದಯದೊಳಗ ವಾಸ ಮಾಡಿಕೊಂಡಿರುವ ಗಣಪತಿಯೇ ನಿನಗೊಂದು ಕೋಟಿ ನಮಸ್ಕಾರ ಅಂತ ಹೇಳಿದರು. ಪಂಡಿತರ, ಪುಂಡಿ ಪಲ್ಯ ಎಲ್ಲದು ಪಂಡಿತರ ಮನವ, ಪಂಡಿತರ ಮನವ ಅಂತ ತಿಳಿದವರ, ಬಲ್ಲವರ, ಜ್ಞಾನಿಗಳ ಮನಸ್ಸಿನೊಳಗ. ಆಲಯ ಅಂದ್ರೆ ಸೂರು, ಆಲಯ ಅರ್ಥಾರ್ಥ ಸೂರು ಅಂದ್ರೆ ಒಂದು ಮನೆ. ಗಣಪತಿ ಮನೆಯೊಳಗ ಅದನ್ನ ಯಾವ ಮನೆಯಾಗ ಅದನ್ನ ಅಂದ್ರೆ ತಿಳಿದವರ ಬಲ್ಲವರ ಪಂಡಿತರ ಮನದ ಆಲಯದೊಳಗ ಸೂರ್ಯಗೊಂಡಾನಂದ್ರ ಅಲ್ಲಿ ಅದಾನ ಅಂತ ಅರ್ಥದು. ಪಂಡಿತರ ಮನಸ್ಸಿನೊಳಗ ವಿಘ್ನ ವಿನಾಶಕನಾದ ಗಣಪತಿ ಅದಾನ ಅನ್ನುವ ಅರ್ಥ ನಮ್ಮ ಬಾಯಾಗ ಸಿಕ್ಕು ಪುಂಡಿ ಪಲ್ಯ ಸೂರ್ಯ ಆಗೈತಿ. ಪಂಡಿತರ ಮನವ ಸೂರ್ಯ ಅರ್ಥ ನಿಜವಾದದ್ದದು. ಇಂಥವೆಲ್ಲ ಸ್ವಲ್ಪ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಹಿಂದಿನ ಏನೇ ಆಚರಣೆ ಮಾಡಿದ್ರು ಕೂಡ ಯಾವುದೂ ಮೌಢ್ಯವಲ್ಲ, ಮೂಢನಂಬಿಕೆ ಅಲ್ಲ. ಪ್ರತಿಯೊಂದು ಆಚರಣೆ ಹಿನ್ನೆಲೆ ಅದಕ್ಕೊಂದು ವಿಶೇಷವಾದ ಪೌರಾಣಿಕ ಇತಿಹಾಸಗಳುಂಟು. ಅವಕ್ಕೆಲ್ಲ ಇತಿಹಾಸದವು. ಆ ಇತಿಹಾಸವನ್ನ ತಿಳಿಸಲಾರ್ದವರು ಇವತ್ತು ದಿವಸ ನಾವು ದೊಡ್ಡ ತಪ್ಪು ಮಾಡಾಕತ್ತೀವಿ. ಸರಿಯಾದ ಮಾರ್ಗದರ್ಶನ ಇಲ್ಲ, ಸರಿಯಾಗಿ ತಿಳಿ ಹೇಳೋದಿಲ್ಲ, ಸರಿಯಾದ ಇದರ ಅನುಕರಣೆ, ಇದರ ಹಿನ್ನೆಲೆ ಏನು, ಇದರ ವ್ರತದ, ಇದರ ಪೂಜೆದ ನಿಯಮಗಳೇನದಾವಲ್ಲ ಅವನನ್ನು ಸರಿಯಾಗಿ ಅರ್ಥೈಸಿಕೊಂಡು ಅದನ್ನು ಮಾರ್ಗದರ್ಶನ ಮಾಡುವಲ್ಲಿ ಎಲ್ಲೋ ನಾವು ಸ್ವಲ್ಪ ಎಡವಿವೇನೋ. ಅದಕ್ಕಾಗಿ ಎಲ್ಲರೂ ಕೂಡ ಹಾಗೆ ನಡೀತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಸ್ವಲ್ಪ ನಾವು ನೆನಪಿಸ್ಕೊಳ್ಬೇಕಾಗ್ತದ. ದಯವಿಟ್ಟು ಪುಂಡಿ ಪಲ್ಯೆಲ್ಲ ಪಂಡಿತರ ಮನವ ಸೂರ್ಯ ಇಲ್ಲಿ ಆ ವಿಷಯ ನಿನ್ನೆಲ್ಲರೂ ಕೂಡಿಕೊಂಡು ಆ ಮಗುವಿಗೆ ನಾಮಕರಣವನ್ನು ಮಾಡಿದೆವು. ಯಾವಾಗ ಸೋಮನಾಥನ ಲಿಂಗದೊಳು ಉದಯಿಸಿರ್ತಕ್ಕಂಥ ರೇವಣ ಸಿದ್ದೇಶ್ವರರು ಗರ್ಭಗುಡಿಯಿಂದ ಬಂದರು. ನೋಡ್ಬೇಕು, ಜನಸಾಗರ ತುಂಬಿತ್ತ ರೇವಣ ಸಿದ್ಧರ ದರ್ಶನಕ್ಕಾಗಿ. ಈ ಸುದ್ದಿ ಎಲ್ಲ ಕಡೆ ಕಾಡ್ಗಿಚ್ಚಿನಂತೆ ಹಬ್ಬಿತು. ಓ, ಕೊಲ್ಲಿಪಾಕಿ ಸೋಮನಾಥನ ಲಿಂಗದೊಳಗ ಆವಿರ್ಭವಿಸಿದ್ದಾರೆ, ಲಿಂಗದೊಳಗೆ ಉದಯಿಸಿದ್ದಾರೆ ಆ ರೇವಣ ಸಿದ್ದೇಶ್ವರು. ಶಿವನ ಅಪ್ಪಣೆ ಮೇರೆಗೆ ಅಲ್ಲಿ ಹುಟ್ಟಿ ಬಂದಾರ ಅಂತ ತಿಳ್ಕೊಂಡು ಎಲ್ಲ ಕಡೆ ಗೊತ್ತಾಯ್ತು. ಎಲ್ಲ ಕಡೆಯಿಂದ ಜನಸಾಗರ ಬಂತು. ಎಲ್ಲ ಕಡೆ ಗೊತ್ತಾದ ಮೇಲೆ ಆ ಜಗದ್ಗುರು ರೇವಣಸಿದ್ದೇಶ್ವರರು ಶಾಂತ ಸ್ವರೂಪರಾಗಿದ್ರು. ಹಣೆಯ ಮೇಲೆ ತ್ರಿಪುಂಡ ಭಸ್ಮವನ್ನು ಧರಿಸಿದವರಾಗಿದ್ದಾರೆ, ಜಟಾ ಮುಕುಟವನ್ನು ಧರಿಸಿದ್ದಾರೆ, ಪಾದುಕೆಯನ್ನು ಧರಿಸಿದ್ದಾರೆ, ಕಮಂಡಲ, ಹಸಿರು ಕಮಂಡಲ ಧ್ವಜವನ್ನ ಆ ಜಗದ್ಗುರು ರೇವಣಸಿದ್ಧರು ಧರಿಸಿಕೊಂಡು ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಜಗದ್ಗುರು ರೇವಣಸಿದ್ದೇಶ್ವರು ಬಂದಾಕ್ಷಮೇ ದೇವಾನು ದೇವತೆಗಳೆಲ್ಲ ಪುಷ್ಪವೃಷ್ಟಿಯನ್ನ ಮಾಡಿದರು.
ಎಲ್ಲಾ ಪುಷ್ಪವೃಷ್ಟಿ ಯಾಕಾಯ್ತಂದ್ರ ಪಾಪ ಪುಣ್ಯದ ಏನು ಪಾಪ ಇತ್ತು ಆ ಪಾಪವನ್ನ ಕಳೆಯುವಂತ, ಪಾಪವನ್ನ ಕಳಿತಕ್ಕಂತ ಪುಣ್ಯಾತ್ಮ ಯಾವಾಗ ಹುಟ್ಟಿ ಬಂದ ಅವಾಗ ಎಲ್ಲ ಜೀವಿ ಜಗತ್ತಿಗೂ ಕೂಡ ಬಹಳ ಆನಂದ ಆಯ್ತು, ಬಹಳ ಸಂತೋಷವಾಯಿತು. ಎಂಥ ಸಂತೋಷ ಆಯ್ತಂತ ತಿಳ್ಕೊಂಡು ಕೇಳಿದ್ರೆ, ಹುಟ್ಟಿರ್ತಕ್ಕಂಥವನು ಸಾಮಾನ್ಯ ವ್ಯಕ್ತಿ ಅಲ್ಲ, ಅದೊಂದು ದೊಡ್ಡ ಶಕ್ತಿ. ಆ ದೊಡ್ಡ ಶಕ್ತಿ ಶಿವನ ಅಪ್ಪಣೆಯ ಮೇರೆಗೆ ಹುಟ್ಟಿದಾಗ ಬಹಳಷ್ಟು ಬಹಳಷ್ಟು ಆನಂದ ಆಯಿತು. ಎಲ್ಲ ಗಂಟೆಗಳು ಮೊಳಗಿದವು. ದೇವ ದುಂದುಬಿ ನಾದ ಲೋಕದಿಂದ ಎಲ್ಲ ದೇವಾನು ದೇವತೆಗಳು ಕೂಡ ಬಹಳ ಆನಂದ ಆಯಿತು, ಆನಂದ ಆಯಿತು, ಆನಂದ ಆಯಿತು. ಅವಾಗ ಎಲ್ಲರಂತೆ ಒಬ್ಬ ಮುನಿ ಬಂದ. ಆ ಅವರ ಹತ್ರ ಒಬ್ಬ ಮುನಿ ಬಂದ. ಅದನ್ನೇ ಕವಿ ಬಹಳ ಚಂದವಾಗಿ ಇಲ್ಲಿ ಹೇಳ್ತಾನೆ. ಅಳಲು ಮುನಿಗಣ ಪೆಕ್ಕನಿಸುತ್ತಲಿ ಬೆಳ ಬೆಳಗಿ ಹಸನಂಗೈದು ಕೇಳ, ಬಳಲಿ ಪೇಳದ ನುಡಿಯದ್ಯಾಕೇನೆ ಆ ದಧಿಚಿ ಮುನಿ ತಿಳಿಪೆವೆನು ಚರ ಸಾರ್ವಭೌಮ. ಇಳಿಯೊಳಗೆ ಕೊಲ್ಲಾಪುರಿಯ ಕಳವಳಿಸುತಿಹ ಸದೃಚೇನ ಕಿಳುಮೆ ತಾನಾಗಿ.
ತಾನಾಗಿ, ತಾನಾಗಿ.
ಅಳಲು ಮುನಿಗಣ ಪೆಕ್ಕಣಿಸುತ್ತಲಿ. ಅಳಲು ಅಂದ್ರೆ ಮುನಿಯ ಮುಖದೊಳಗ ದುಃಖಿತ್ತು. ಯಾವ ಮುನಿ ಅಂತ ತಿಳ್ಕೊಂಡು ಕೇಳಿದ್ರೆ ದಧೀಚಿ ಅನ್ನುವಂತ ದೊಡ್ಡ ಮುನಿಯವ. ಮುನಿಗಳ ಒಳಗನೆ ದಧೀಚಿ ಮುನಿ ಅಂತ ತಿಳ್ಕೊಂಡು ಕೇಳಿದ್ರೆ ಬಹಳ ದೊಡ್ಡ ವ್ಯಕ್ತಿ, ಒಂದು ಶಕ್ತಿ ಅದು. ಅಂತ ದಧೀಚಿ ಮುನಿ ಜಗದ್ಗುರು ರೇವಣ ಸಿದ್ಧರ ಹತ್ತಿರ ಒಂದು ಕರ ಮುಗಿದು ಶಿರಬಾಗಿ ಬೇಡಿದನು ವರವನ್ನ. ಹೆಂಗ ಬೇಡ್ತಾ ನೋಡ್ರಿ, ಮಹಾತ್ಮರ ಹತ್ತಿರ, ಶರಣರ ಹತ್ತಿರ, ದೊಡ್ಡವರ ಹತ್ತಿರ ಕರ ಮುಗಿದು ವಿನಯನಾಗಿ ಶಿರಬಾಗಿ ಕಿಂಕರನಾಗಿ ಕೇಳ್ತಾನೆವ. ಅಳಲು ಮುನಿಗಣ ಪೆಕ್ಕನಿಸುತ್ತಲೇ ಬೆಳ ಬೆಳಗ್ಗೆ ಹಸನಂಗೈದು. ಅಳಲು ಅಂದ್ರೆ ಮುಖ ಸಣ್ಣದಾಗಿರಿಸಿಕೊಂಡು, ಅಂದ್ರೆ ಸಣ್ಣದ ಮುಖ ಆಗೈತಂದ್ರೆ ಅವನಲ್ಲಿ ಏನೋ ದುಃಖ ತುಂಬೈತಂತ ಅರ್ಥ. ಅವನಲ್ಲಿ ಏನೋ ದುಃಖ ತುಂಬ್ಯಾದ, ಅದಕ್ಕೆ ಮುಖ ಸಪ್ಪಗಾಗ್ಯದ. ನೀವು ಅನ್ನಲ್ಲ, ಯಾಕ ದಿನ ಇದ್ದಾಕಿ ಮಾತಾಡವಳು ಮುಖ ಸಪ್ಪಾಗ್ಯದ, ಒಂದು ನಮೂನಿ ಯಾರುಗಳು ಮಾತಾಡವಳಲ್ಲ, ಏನಾಗೈತೆ, ಯಾಕೆ ಹಿಂಗ್ಯಾಕಾಗಿ ಅಂತ ನೀವು ಕೇಳ್ತಿರಲ್ಲ. ಮುಖ ಯಾಕೆ ಸಪ್ಪಾಗೈತೆ ಅಂದ್ರೆ ದುಃಖ ಆಗೈತೆ. ದುಃಖ ಯಾಕಾಗೈತೆ ಅಂದ್ರೆ ಯಾವ ವಸ್ತು ಬೇಸರ ಉಂಟು ಮಾಡೈತಿ ಅಥವಾ ಆ ವಸ್ತುವಿನಿಂದ ಅವರಿಗೆ ನೋವಾಗ್ಯದಂತ ಅರ್ಥ. ಅಳಲು ಮುನಿಗಣ, ಅಳ್ಕೋಂತ ಅಳ್ಕೋಂತ ಬಂದ ಮುನಿ ದಧಿಚಿ ಭಕ್ತಿಯಿಂದ ಕರ ಮುಗಿದು ಶಿರವಾಗಿ ಬೇಡಿದನು. ಪೇಳ್ದನು, ಪೇಳ್ದನು ಅಂದ್ರೆ ಹೇಳಿದನು. ಏನು ಹೇಳಿದ ಆ ದಧೀಚಿ ಮುನಿ? ತಿಳಿಪುವೆನು ಚರ ಸಾರ್ವಭೌಮ, ಯಪ್ಪ ನಿನ್ನಲ್ಲೊಂದು ನಾನು ಅರಿಕೆಯನ್ನ ಮಾಡಿಕೊಳ್ತೀನಿ. ತಿಳಿಪುವೆನು, ಅರಿಕೆಯನ್ನು ಮಾಡುವೆನು. ಚರಸ, ಚರ ಅಂದ್ರೆ ಅಡ್ಡಾಡುದು, ಚರ ಅಂದ್ರೆ ಅಡ್ಡಾಡುವುದು, ಸ್ಥಿರ ಅಂದ್ರೆ ಒಂದ ಕಡೆ ನಿಲ್ಲುದು, ಚರ ಅಂದ್ರ ಸಂಚಾರ ಮಾಡೋದಕ್ಕೆ ಚರ ಸಾರ್ವಭೌಮ ಅಂದ್ರ ಅವ್ರು. ಚರ ಅಂದ್ರೆ ತಿರುಗಾಡುವಂಥದ್ದು. ಚರ ಸಾರ್ವಭೌಮ ಇಳಿಯೊಳಗೆ, ಇಳಿಯೊಳಗಂದ್ರೆ ಭೂಮಿಯೊಳಗ, ಈ ಜಗತ್ತಿನೊಳಗ, ಈ ಲೋಕದೊಳಗ, ಇಳಿಯೊಳಗೆ ಕೊಲ್ಲಾಪುರಿಯ ಕಳವಳಿಸುತಿಹ. ನೋಡ್ರಿ, ಕೊಲ್ಲಾಪುರ ಅಂತ ತಿಳ್ಕೊಂಡು ಕೇಳಿದ್ರೆ ಇದು ಮಹಾರಾಷ್ಟ್ರದೊಳಗೆ ಬರ್ತದ. ದಧೀಚಿ ಮುನಿ ರೇವಣ ಸಿದ್ಧರಿಗೆ ಕರ ಮುಗಿದು ಶಿರವಾಗಿ ಕೇಳ್ತಾನೆ, ಯಪ್ಪ ಸಾರ್ವಭೌಮನಾಗಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರ, ಇಲಿಯೊಳಗೆ ಕೊಲ್ಲಾಪುರಿಯ ಕಳವಳಸುತ್ತೀಯ. ಯಾರು ಕಳವಳಕ್ಕ ಒಳಗಾಗ್ಯಾರ, ಯಾರು ದುಃಖಕ್ಕೆ ಈಡಾಗ್ಯಾರ, ಯಾರು ಸಂಕಟಕ್ಕೆ ಈಡಾಗ್ಯಾರ ಅಂದ್ರೆ ಸದ್ಭಕ್ತ ಜನಕ್ಕೆ. ಯಾರು ಋಷಿಗಳದಾರ, ತಪಸ್ವಿಗಳದಾರ, ಸಜ್ಜನರದಾರ, ಸಾಧಕರದಾರ, ಶಿವನ ಆರಾಧಕರದಾರ, ಪರಮಾತ್ಮನ ಧ್ಯಾನವನ್ನ ಮಾಡ್ತಾರ, ಅಂಥವರಿಗೆ ಕಳವಳ. ನೋಡ್ರಿ, ಕಳವಳ ಅಂದ್ರ ತ್ರಾಸು, ನೋವು, ಸಂಕಟ, ತೊಂದರೆ, ಬಾಧೆ ಅಂತ ಅರ್ಥ ಆಕ್ಕೈತಿ. ಅಂದ್ರೆ ಕೊಲ್ಲಾಪುರಿಯ ಒಂದು ಗ್ರಾಮದೊಳಗ ಎಲ್ಲಾ ಮುನಿಗಳಿಗೆ, ಶರಣರಿಗೆ, ಶಿವಭಕ್ತರಿಗೆ ಕಳವಳ ಆಗ್ತಕ್ಕಂಥ ಒಂದು ಕ್ರಿಯೆ, ಒಂದು ಕಾರ್ಯ ನಡೀತಾ ಇದೆ ಅಂತ ತಿಳ್ಕೊಂಡು ಯಾರೋ ದಧೀಚಿ ಮುನಿ ರೇವಣ ಸಿದ್ಧರಿಗೆ ಅರಿಕೆಯನ್ನ ಮಾಡಿಕೊಂಡ ಅಂತ ಬರ್ತೈತಿ. ಮೊದಲಿ ಸಿದ್ಧನ ಪಂಚದಶಕ ಒದಗಿ ಲಕ್ಕದ ಗಣಿಯುಕ್ತನು ಉದಕ ಕ್ಷೋಣಿಯ ಮಾಡಬಲ್ಲನು ಕೇಳದು ಮಾಯಂಬಲಂ ಹೃದಯ ಜಜ್ಜುವೆ ಪೇಶಕದಿ ಮದಹರಣಾಂದಿರ್ದನು ಮಧುರವಾದರೆ ರಕ್ಷಿಪೆನೋ ಅವಳೇ ಮಗೆ ಭಿನ್ನಪಿಸುವೆ. ಹೇ ಪರಮಾತ್ಮ ರೇವಣ ಸಿದ್ದೇಶ್ವರ, ಕೊಲ್ಲಾಪುರ ಅನ್ನುವಂಥ ಗ್ರಾಮದೊಳಗೆ ಮಾಯಾದ ಬಲ ಜೋರಾಗಿದೆ, ಹೆಚ್ಚಾಗಿದೆ.
ಮಾಯದ ಬಲ ಅದು ಬಹಳ ಜೋರಾಗಿದೆ, ಹೆಚ್ಚಾಗಿದೆ. ಆ ಮಾಯೆಯಿಂದ ಎಲ್ಲರೂ ಪೀಡಿತರಾಗಿ ಕಳವಳಗೊಂಡು ಅಂಜಿ ಬದುಕ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆ ಮಾಯೆಯನ್ನ ಸೋಲಿಸುವವರು ಯಾರೂ ಇಲ್ಲ, ಮಾಯೆಗೆ ಭಂಗ ತರುವಂಥವ್ರು ಯಾರು ಇಲ್ಲ. ಮಾಯೆಯ ಮುಂದೆ ಎಲ್ಲರೂ ಶಿರಬಾಗಿ ಆ ಮಾಯೆಗೆ ಒಳಪಟ್ಟಿದ್ದಾರೆ. ಮಾಯೆಯನ್ನ ಮೀರಿಸುವ ತಾಕತ್ತು ಯಾರೂ ಇಲ್ಲ. ಆ ಮಾಯೆಯ ಗರ್ವ ಮುರಿಬೇಕು ನೀನು ಅಂತ ತಿಳ್ಕೊಂಡು ಶಿರಬಾಗಿ ನಮಸ್ಕಾರ ಮಾಡಿ ಕೇಳಿದ ದಧೀಚಿ ಮುನಿ. ಯಾರಿಗೆ ಕೇಳಿದ? ರೇವಣ ಸಿದ್ಧರಿಗೆ. ಮಾಯಾ ಬಲಂ ಹೃದಯ ಜಜ್ಜುವಳೆ ಪೇಕ್ಷದಿ ಮದಹರನೊಮ್ಮದಿರ್ಧನು ಮಧುವಾದರ ರಕ್ಷಿಪೆನು ಕೇಳೆ ಮಗೆ ಭಿನ್ನೈಪಿಸೇ. ಭಿನ್ನಯಿಸಿಕೊಂಡ, ಭಿನ್ನಯಿಸಿಕೊಂಡ ಅರ್ಥಾರ್ಥ ಅವರಲ್ಲಿ ಕೇಳಿಕೊಂಡ, ವಿನಂತಿ ಮಾಡಿಕೊಂಡ. ಏನಂತ? ಮಾಯದ ಬಲ ಹೆಚ್ಚಾಗಿದೆ. ಮಾಯಾ ಅಂತ ತಿಳ್ಕೊಂಡು ಕೇಳೋದು ಸಾಮಾನ್ಯ ಶಕ್ತಿಯಲ್ಲ. ಆ ಶಕ್ತಿಯ ಗರ್ವವನ್ನ ಮುರಿಯುವವರು ಯಾರೂ ಈ ಜಗತ್ತಿನೊಳಗೆ ಇನ್ನೂ ಬಂದಿಲ್ಲ. ಮಾಯೆಯನ್ನ ಮೀರಿಸುವ ಶಕ್ತಿ ಯಾರಿಗಿಲ್ಲ. ಆದರೆ ನಿನ್ನ ಹತ್ತಿರದ ಗುರುವೇ, ನೀ ಅದಕ್ಕೆ ಸಮರ್ಥದಿ. ಅದಕ್ಕೆ ಆ ಮಾಯೆಯ ಭಂಗವನ್ನ, ಮಾಯೆಯ ಗರ್ವವನ್ನ ಮುರಿಬೇಕಂತ ತಿಳ್ಕೊಂಡು ಪರಿಪರಿಯಾಗಿ ದಧೀಚಿ ಮುನಿ ಆ ರೇವಣ ಸಿದ್ಧರಿಗೆ ಕೇಳಿಕೊಂಡ ಭಕ್ತಿ ವಿನಯವಂತನಾಗಿ. ಹಾಗಾದರೆ ಮಾಯ ಯಾವುದು? ಮಾಯಾ ಮಾಯಾ ಅಂತ ಕೇಳ್ಕೊಂತ ಬಂದಿರಿ ನೀವು ಪುರಾಣದೊಳಗ. ಎಲ್ಲರೂ ಹೇಳ್ಯಾರ, ಎಲ್ಲರೂ ಕೇಳಿರಿ. ಕೊಲ್ಲಾಪುರದೊಳಗ ಮಾಯ ಇತ್ತು, ಮಾಯೆಯನ್ನ ರೇವಣ ಸಿದ್ಧರು ಗರ್ವವನ್ನು ಭಂಗ ಮಾಡಿದರು ಅಂತ ಕೇಳಿರಿ, ಹಾಡ್ತೀರಿ. ಹಾಗಾದ್ರೆ ಮಾಯ ಯಾವುದು, ಅದರ ಸ್ವರೂಪ ಏನು, ಅದನ್ನು ಸ್ವಲ್ಪ ನಾವು ಚಿಂತನೆ ಮಾಡ್ಬೇಕಲ್ಲ. ಮಾಯ ಅಂತ ಎದಕ್ಕಂತಾರ? ಹಂಗಾದ್ರೆ ಮಾಯಾ ಅಂತಂದ್ರೆ ಅದೊಂದು ಪಿಶಾಚು, ಏನು ದೆವ್ವು, ಏನು ಗಂಧರ್ವರು, ಏನು ಕಿನ್ನರು, ಏನು ಕಿಂಗ್ ಪುರುಷರು, ಇವ್ರು ಏನು ಶಕ್ತಿ, ಯಾವ ಶಕ್ತಿ, ಮಾಯ ಯಾಕೆ ಇಷ್ಟು ಬಲಾಢ್ಯವಾಗಿತ್ತು ಅನ್ನುವಂಥ ವಿಚಾರ ನಾವು ಸ್ವಲ್ಪ ಇಲ್ಲಿ ಚಿಂತನೆ ಮಾಡಬೇಕಾಗ್ತದೆ. ಮಾಯೆ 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 ಅಂತ ಎಲ್ಲರೂ ಕರೆದ್ರು. ಮಾಯೆ ಅಂದ್ರೆ ಯಾವುದು, ಯಾವುದಕ್ಕೆ ಮಾಯೆ ಅಂತ ಕರೀತಾರೆ? ಅದನ್ನ 12ನೇ ಶತಮಾನದಾಗ ಶರಣರು ಬಹಳ ಸುಂದರವಾಗಿ ಸವಿಸ್ತಾರವಾಗಿ ಎಲ್ಲರಿಗೂ ತಿಳಿಯುವ ಹಂಗ ಒಂದು ಮಾತು ಹೇಳಿದರು. ಮಾಯೆ ಅಂದ್ರೆ ಏನಪ್ಪಾ? ಮನಸ್ಸು ವಿಕಾರಗಳಿಂದ ಕೂಡಿದರೆ ಮಾಯೆ. ಮನಸ್ಸು ವಿಕಾರಗಳಿಂದ, ವಿಕಾಸ ಬ್ಯಾರೆ, ವಿಕಾರ ಬ್ಯಾರೆ. ಮನಸ್ಸು ವಿಕಾರಗಳಿಂದ ಕೂಡಿದರೆ ಮಾಯೆ, ಮನಸ್ಸು ವಿಕಾಸದಿಂದ ಕೂಡಿದರೆ ಮುಕ್ತ ಅನ್ನುವಂಥ ಮಾತು. ಎಷ್ಟು ಸರಳ ಈ ಮಾಯೆಯ ಬಗ್ಗೆ ಅವರು ಎರಡ ಮಾತಿನಾಗ ಹೇಳಿದ್ರು. ವಿಕಾರಗಳಿಂದ ಕೂಡಿದರೆ ಮಾಯೆ, ವಿಕಾಸದಿಂದ, ವಿಕಾಸ ಅಂದ್ರೆ ಬೆಳವಣಿಗೆಯಿಂದ ಮನಸ್ಸು ವಿಕಾಸ ಆಗಬೇಕು. ಮನಸ್ಸು ವಿಕಾಸ ಆದಾಗ ನೋಡಿದ್ದೆಲ್ಲ ಆನಂದ ಆಗ್ತೈತಿ, ವಿಕಾರ ಆದಾಗ ನೋಡಿದ್ದೆಲ್ಲ ಕೆಟ್ಟದಾಗಿರ್ತೈತಿ. ಅಂದ್ರೆ ಈ ಒಳ್ಳೇದು ಕೆಟ್ಟದ್ದು ಅನ್ನುವಂಥದ್ದು ಜಗತ್ತಿನಾಗ ಹೊರಗಿಲ್ಲ. ನಿನ್ನ ನೋಡುವ ಭಾವದೊಳಗದ, ಮನಸ್ಸಿನೊಳಗದ. ಆ ಭಾವನೆಯಿಂದ ಕಣ್ಣು ನೋಡ್ತದೆ. ಭಾವ ಪರಿಶುದ್ಧವಾಗಿದ್ದರೆ ನೋಡುವುದೆಲ್ಲ ಚಂದ ಕಾಣ್ತದೆ. ಅದಕ್ಕೆ ಬಸವಣ್ಣವ್ರು ಹೇಳಿದರು, ಭಾವ ಪರಿಶುದ್ಧನಾಗಿ ವಿಕಾಸದಿಂದ ನೋಡಿದರೆ ಎತ್ತೆತ್ತ ನೋಡಿದತ್ತ ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ ಅಂದ. ಇದು ವಿಕಾಸ ಆದವನ ಮಾತುಗಳು. ವಿಕಾಸ ಆಗ್ಯಾನಂದ್ರ ಶರಣ ತತ್ವದಾಗ ಅದಾನ ಅಂತ ಅರ್ಥ. ವಿಕಾರ ಆಗೈತಂದ್ರ ಮಾಯೆಯ ಬಲಿ ಒಳಗೆ ಬಿದ್ದಾನೆ ಅಂತ ಅರ್ಥ ನೋಡ್ರಿ. ಅದಕ್ಕೆ ಬಹಳ ಚಂದ ವಚನಕಾರ ಹೇಳಿದ್ರು, ಕಾಮದಿಂದ ಕರಗಿದೆನಯ್ಯ, ಕ್ರೋಧದಿಂದ ಕೊರಗಿದೆನಯ್ಯ, ಲೋಭ ಮೋಹಗಳಿಂದ ಅತಿ ನೊಂದೆನಯ್ಯ, ಮದ ಮತ್ಸರಗಳಿಂದ ಬೆದೆ ಬೆಂದೆನಯ್ಯ, ಅಹಂಕಾರ ಮಮಕಾರದಿಂದ ಮತಿಮಂದ ನಾಗಿದ್ದೆನಯ್ಯ. ಇದು ಕಾರಣ ಎನ್ನ ಕಾಮಾದಿ ಷಡ್ವರ್ಗಗಳ ಕಳೆದು ಅಹಂಕಾರ ಮಮಕಾರಗಳ ಮಣಿಸಿ ನಿರಂಕಾರಿಯಾಗಿರಿಸು ಮಹಾಲಿಂಗ ಪ್ರಭು ಸಿದ್ಧಲಿಂಗೇಶ್ವರ ಅಂತ ಅವ್ರು ಬರೀತಿರೋಳಾರ. ಮಾಯೆ ಅಂದ್ರೆ ಯಾವುದು, ಮಾಯೆಗೆ ಅರ್ಥ ಏನು ಅನ್ನುವುದನ್ನ ತೋಂಟದ ಯಡಿಯೂರು ಸಿದ್ಧಲಿಂಗ ಶ್ರೀಗಳು ಹೇಳ್ತಾರೆ. ಹಾಗಾದ್ರೆ ಕೊಲ್ಲಾಪುರದಲ್ಲಿರ್ತಕ್ಕಂಥ ಮಾಯೆ ಎಷ್ಟು ಪ್ರಬಲಶಾಲಿ ಆಗಿದ್ದಳು, ಮಾಯೆ ಎಷ್ಟು ಪ್ರಬಲವಾಗಿದ್ದಳು, ಆ ಮಾಯೆಯ ಬಗ್ಗೆ ಆ ದಧೀಚಿ ಮುನಿ ಹೇಳ್ತಾನೆ, ಪ್ರಭು ಮಾಯೆ ಅಷ್ಟೊಂದು ಪ್ರಬಲವಾದ ಶಕ್ತಿ ಉಳ್ಳವಳಾಗಿದ್ದಾರೆ. ಎಲ್ಲ ಸಿದ್ಧ ಸಾಧಕರನ್ನ, ಶಿವಭಕ್ತರನ್ನ ತನ್ನ ಜೀತದ ಆಳನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಆ ಮಾಯೆಗೆ ಐತಿ, ಮಾಯೆಗೆ ಐತಿ. ಆ ಮಾಯೆ ಎಲ್ಲರನ್ನು ಜೀತದ ಆಳನ್ನಾಗಿ ಮಾಡ್ಕೊಳ್ತಕ್ಕಂಥ ಶಕ್ತಿ ಐತಂದ ಬಳಿಕ ಇದರ ಪ್ರಭಾವ, ಇದರ ಶಕ್ತಿ ಎಷ್ಟಿರಬೇಕು, ಎಷ್ಟಿರಬೇಕು, ಎಷ್ಟಿರಬೇಕು.
ಅದಕ್ಕೆ ಹೇಳ್ತಾನ ಅವರು ದಧೀಚಿ ಮುನಿ, ಇಂಥ ಮಾಯೆಯ ಪ್ರಭಾವಕ್ಕೆ ಒಳಗಾಗಿರ್ತಕ್ಕಂಥ ಅನೇಕರು ಶರಣರು, ಸಂತರು, ಜ್ಞಾನಿಗಳು, ಯೋಗಿಗಳು, ಸಿದ್ಧರು, ಸಾಧಕರು ಇವರೆಲ್ಲರೂ ಕೂಡ ಜೀತದ ಆಳನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಮಾಯೆ ಒಳಪಟ್ಟರೆ ಮಾಯೆಯಿಂದ ಯುಕ್ತನಾಗಿ ಬಿಡುಗಡೆ ಆಗಲಿಕ್ಕೆ ಸಾಧ್ಯವೇ ಇಲ್ಲದಷ್ಟು ಆ ಮಾಯ ಆವರಿಸಿ ಬಿಟ್ಟದ. ಮಾಯ ಜೀತದ ಆಳಾಗಿ ಕಾಲಾಗ ದುಡಿಸ್ಕೊಳ್ತಾ ಇದ್ದಾಳೆ ಮಾಯೆ ಅಂತ ಹೇಳಿದ್ರು ಅವರು. ಹಾಗಾದ್ರೆ ಮಾಯ ಪ್ರಭಾವ ಹೇಗಿತ್ತು ಅನ್ನೋದನ್ನ, ಮಾಯೆಯ ಒಂದು ಪ್ರಭಾವ ಎಷ್ಟು ವಾಗಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ ಅದಕ್ಕೆ ಬಹಳ ಚಂದ ಕವಿ ವರ್ಣನೆ ಮಾಡ್ತಾನೆ. ಈ ತಗರ ಪವಾಡ ಅಂತ ತಿಳ್ಕೊಂಡು ಉಪನಿಷತ್ತದೊಳಗೆ ಬರ್ತದ. ಅದ್ರ ಬಗ್ಗೆ ನಮ್ಮ ತೋಂಟದ ಸಿದ್ಧಲಿಂಗ ಯತಿಗಳು ಒಂದು ಮಾತನ್ನ ಬರಿತಾ ಇದ್ದಾರೆ. ಅದು ಯಾವ ಮಾತು? ಗುರುರಾಜ ಚರಿತ್ರೆ ಅಂತ ಬರ್ದಾರ ಅವರು. ಯಾರೋ ಯಡಿಯೂರ ತೋಂಟದ ಸಿದ್ಧಲಿಂಗ ಶಿವಗಳಂದ್ರೆ 15ನೇ ಶತಮಾನದೊಳಗೆ ಆಗಿ ಹೋಗಿರ್ತಕ್ಕಂಥ ಒಬ್ಬ ಯತಿಗಳು. ಬಸವಣ್ಣ 12ನೇ ಶತಮಾನದೊಳಗ ಹೇಗೆ ಅನುಭಾವ ಮಂಟಪವನ್ನ ಕಟ್ಟಿದ, 15ನೇ ಶತಮಾನದೊಳಗ 101 ಮಂದಿ ಜಂಗಮರನ್ನ ವಿರಕ್ತರನ್ನ ಕರ್ಕೊಂಡು ಹಳ್ಳಿ ಹಳ್ಳಿಗೆ ಸಂಚಾರ ಮಾಡಿ ಧರ್ಮ ಜಾಗೃತಿ ಮಾಡಿಸಿದ ಮತ್ಯಾವ ಮಹಾನ್ ಪುರುಷ ಈ ಜಗತ್ತಿನಾಗ ಆಗ್ಯಾನಂದ್ರ ಯಡಿಯೂರು ತೋಂಟದ ಸಿದ್ಧಲಿಂಗ ಯತಿ ಶಿವಯೋಗಿಗಳು ಅಂತ ಸಾಧನವನ್ನು ಮಾಡಿದಾರ. ಅಂತ ಸಾಧನೆ ಮಾಡಿರ್ತಕ್ಕಂಥ ಯಡಿಯೂರು ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಗುರುರಾಜ ಚರಿತ್ರೆ ಅಂತ ಒಂದು ಪುಸ್ತಕವನ್ನ ಬರ್ದಾರ, ಒಂದು ಕಾವ್ಯವನ್ನು ರಚನೆ ಮಾಡ್ಯಾರ. ಆ ಕಾವ್ಯದೊಳಗ ಆ ಮಾಯೆ ಹೇಗಿದ್ದಳು ಅನ್ನುವಂಥದ್ದು ಅಲ್ಲಿ ಬರ್ತದ. ಅದನ್ನೇ ಎತ್ತಿ ನಮ್ಮ ಕವಿಗಳಾಗಿರ್ತಕ್ಕಂಥ ಯಾರು ಗೌವಾರದ ಬಸವಲಿಂಗ ಶಾಸ್ತ್ರಿಗಳು ಇಲ್ಲಿ ಉಲ್ಲೇಖ ಮಾಡ್ಯಾರ ಕೊಲ್ಲಾಪುರದ ಮಾಯೆಯ ಬಗ್ಗೆ. ಇದಕ್ಕೀ ಮೊದಲಾಗಿ ತೋಂಟದ ಸಿದ್ಧಲಿಂಗಗಳು ಬರೆದಿದ್ದು ವರ್ಣನೆ ಹೀಗಿದೆ ನೋಡಿ. ಮಾಯೆಯು ರೂಪ ಲಾವಣ್ಯ ವೈಯಾರ ಉಳ್ಳವಳು. ನೋಡ್ರಿ, ಅದ್ರ ಬಗ್ಗೆ ಕವಿಗಳು ಯಾರೋ ತೋಂಟದ ಸಿದ್ಧಲಿಂಗ ಶಿವಗಳು ಗುರುರಾಜ ಚರಿತ್ರೆ ಅನ್ನುವಂಥ ಚರಿತ್ರೆ ಒಳಗ ಎರಡು ಮಾತನ್ನ ಬರೀತಾರೆ. ಹೇಗಿದೆ ಆ ಮಾಯೆಯ ವರ್ಣನೆ ಅಂತ, ಮಾಯೆಯ ಹೇಗಿದೆ ಪ್ರತಿಷ್ಠೆ, ಮಾಯೆಯ ಶಕ್ತಿ ಹೇಗಿದೆ ಅನ್ನೋದು ವರ್ಣನೆ ಮಾಡ್ತಾನೆ. ಮಾಯಾಂಗಿನಿ ಅಂತ ಕರೀತಾರ. ಮಾಯೆ ಅರ್ಥಾರ್ಥ ಮಾಯಾಂಗಿನಿ. ಭೂಮಿ ಮಾಯೆಯೋ ರೂಪ ಲಾವಣ್ಯ ಬುಯ್ಯಾರ ಉಳ್ಳವಳು, ವಯ್ಯಾರ ಉಳ್ಳವಳು, ಜಡೆ ಮುಕುಟ ಕಂತೆ ದೃಢಚಿತ್ತದೊಳಗಿಯ ಕಡಗಲ ಸಿದ್ಧಯತಿಗಳ. ನೋಡ್ರಿ, ಎಷ್ಟು ಚಂದ ಬರೀತಾರೆ ಅವರು. ಧೃತಿ ದೃಢ ಚಿತ್ತದೊಳಗಿಹ ಕಡಗಲ ಸಿದ್ಧಯತಿಗಳ ಬಿಡದೆ ಕೂಡಬೇಕು ಎಂದು ಮಾಯೆಯು ಆಜ್ಞೆ. ಹಿಡಿದ ವಿಷವ ಕುಡಿಸಿದಳು, ವಿಷ ಕುಡಿದು ಕೂಡಿದರೆ ಸಂಭೋಗ ಸರಿ, ಇಲ್ಲದಿದ್ದರೆ ಮೂಗಿಗೆ ಕವಡೆ ಕಟ್ಟಿ ಜೀತಕ್ಕೆ ಇಟ್ಟುಕೊಳ್ಳುವಳು. ಹೀಗೆ ನವಕೋಟಿ ಸಿದ್ಧರನ್ನು ಜೀತಕ್ಕೆ ಇಟ್ಟುಕೊಂಡವಳು ಅಂತ ತಿಳ್ಕೊಂಡು ಮಾಯೆಯ ಬಗ್ಗೆ ಅವರು ಅಲ್ಲಿ ಉಲ್ಲೇಖ ಮಾಡ್ಯಾರ. ಈ ಚರಿತ್ರೆಯನ್ನ ಮೊದಲು ಉಲ್ಲೇಖ ಮಾಡ್ಯಾರ ಅವರು. ಅದನ್ನಲ್ಲೇ ಗಂವಾರದ ಬಸವಲಿಂಗ ಕವಿಗಳು ಇಲ್ಲಿ ಉಲ್ಲೇಖ ಮಾಡ್ಯಾರ. ರೇವಣ ಸಿದ್ಧರು ಮಾಯೆಗೆ ಒಳಪಟ್ಟಿರ್ತಂಥವ್ರನ್ನ ಬಿಡಿಸಿಕೊಂಡು ಬರ್ಲಿಕ್ಕೆ ಅದಕ್ಕೆ ಮೊದಲು ಯಾರು ಹೇಳಿದ್ರು ಅಂದ್ರೆ ದಧೀಚಿ ಮುನಿ ರೇವಣ ಸಿದ್ಧರಿಗೆ ಹೇಳ್ತಾನೆ, ಹೀಗೆ ಮಾಯೆಯ ಬಲೆಯೊಳಗೆ ಬಿದ್ದವರು ನವಕೋಟಿ ಸಿದ್ಧರು ಅಂತ ತಿಳ್ಕೊಂಡು. ಯಾಕ ನವಕೋಟಿ ಸಿದ್ಧರು ಆ ಮಾಯೆಯ ಬಲೆಯೊಳಗೆ ಬಿದ್ರು ಅಂತ ತಿಳ್ಕೊಂಡು ಕೇಳಿದ್ರೆ, ಮಾಯೆಯ ರೂಪ ಲಾವಣ್ಯ ವಯ್ಯಾರವುಳ್ಳವಳು, ಅದಕ್ಕೆ ಮಾಯಾಂಗಿನಿ ಮಾಯಾಂಗಿನಿ ಅಂತ ಕರೀತಾರ. ಜಡೆ ಮುಕುಟವು ಕಂತೆ. ಯಾರು ತಪಸ್ವಿಗಳದಾರ, ಸಿದ್ಧರದಾರ, ಸಾಧನೆ ಮಾಡಕತ್ತಾರ, ದೃಢ ಚಿತ್ತದೊಳಗಿಹ, ದೃಢ ಅಂದ್ರ ಏಕನಿಷ್ಠೆ, ಏಕನಿಷ್ಠೆ, ಸ್ವಾಮಿ ನಿಷ್ಠೆ. ಯಾರು ದೃಢ ಚಿತ್ತದೊಳದಾರ ಕಡುಗಲ ಸಿದ್ಧ ಯತಿಗಳ ಬಿಡದೆ ಕೂಡಬೇಕು. ಮಾಯೆಯ ಆಜ್ಞೆ ಹೇಗಿದೆ ಅಂದ್ರೆ, ಯಾರು ಯತಿಗಳದಾರ ಅವರನ್ನ ಯತಿಗಳ ಇರ್ತಕ್ಕಂಥದ ಜಪ ತಪ ಧ್ಯಾನ ಪೂಜೆಗಳನ್ನ ಬಿಡಿಸಿ ಅವಳೊಡನೆ ಕೂಡಬೇಕು ಸಿದ್ಧ ಯತಿಗಳು. ಒಂದು ವೇಳೆ ಆಜ್ಞೆಯನ್ನು ಶಿರಸಾವಹಿಸಿ ನಡೆಯದಿದ್ದರೆ, ಅವಳ ಆಜ್ಞೆಯನ್ನು ಶಿರಸಾವಹಿಸಿ ಅವ್ರು ಯಾರೋ ವಲ್ಯ ಅಂತ ಧಿಕ್ಕಾರ ಮಾಡಿದ್ರೆ ವಿಷ ಕುಡಿದು ಏನ್ ಮಾಡ್ತಿದ್ಲು? ಮೂಗಿಗೆ ಕವಡೆ ಕಟ್ಟಿ, ಮೂಗಿಗೆ ಕವಡೆ ಕಟ್ಟಿ ಜೀತಕ್ಕೆ ಇಟ್ಟುಕೊಳ್ಳುವಳು. ನೋಡಿ, ಅಂದ್ರ ಸಿದ್ಧರನ್ನ, ನವಕೋಟಿ ಸಿದ್ಧರನ್ನ ಜೀತದ ಆಳನ್ನಾಗಿ ಮಾಡಿಕೊಂಡಿದ್ದಳು ಮಾಯೆ ಅಂತ ವರ್ಣನೆ ಮಾಡ್ತಾರವರು. ಹಾಗಾದ್ರೆ ಮಾಯೆ ಅಂತ ತಿಳ್ಕೊಂಡು ಕೇಳಿದ್ರೆ ಯಾವುದು ಮಾಯೆ? ಯಾವುದಕ್ಕ ಮಾಯೆ ಅಂತ ಕರೀತಾರೆ? ಮನದ ಮುಂದಿನ ಆಸೆಯೇ ಮಾಯೆ ಅಂತ ಶರಣರೆಲ್ಲರೂ ಪ್ರತಿಪಾದನೆ ಮಾಡ್ಕೊಂತ ಬಂದ್ರು. ಮಾಯೆ ಅಂತ ತಿಳ್ಕೊಂಡು ಕೇಳಿದ್ರ ಅದು ಬಯಸಿದ್ದು, ಬಯಸದೇ ಬಂದದ್ದು ಅಂಗಭೋಗ, ಬಯಸಿ ಬಂದಿದ್ದು ಅಂಗಭೋಗ, ಬಯಸದೇ ಬಂದಿದ್ದು ಅದು ಲಿಂಗಭೋಗ. ನಾವು ಆಸೆ ಪಡುವುದು ತಪ್ಪಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೆ ಆಸೆಗಳು ಇರಬೇಕು. ಆಸೆ ಇದ್ದರೆ ಜೀವನ ಮಾಡಲಿಕ್ಕೆ ಆಗ್ತದ. ಮನದ ಮುಂದಿನ ಆಸೆ ಅಂತಾರವರು. ಆಸೆ ಎಷ್ಟಿರಬೇಕು ಅಷ್ಟಿದ್ದರೆ ಏನೋ ಅದರ ಅಪಾಯವಿಲ್ಲ.
ಎಲ್ಲ ಮೀರಿ ಇದ್ರೂ ಕೂಡ ಹೆಚ್ಚಿಗೆ ಅಪೇಕ್ಷೆಯನ್ನು ಪಡ್ತೀವಿ, ಆಸೆಯನ್ನು ಪಡ್ತೀವಲ್ಲ, ಬೇಕಂತ ಬೇಕಂತ ಬಯಸ್ತೀವಲ್ಲ, ಅದು ಮನದ ಮುಂದಿನ ಆಸೆ ಅಂತ ಪರಿಗಣಿಸ್ತೈತಿ. ಹೆಂಗ ನಿಮಗೊಂದು ಸರಳವಾಗಿ ಹೇಳ್ಬೇಕಂತಂದ್ರೆ, ಈಗ ನಮಗೆಲ್ಲ ದುಃಖ ಯಾಕೆ ಆಗ್ತೈತಿ ಅಂದ್ರೆ ಮನದ ಮುಂದಿನ ಅತಿಯಾದ ಆಸೆ ದುಃಖ ಆಗ್ತೈತಿ. ಒಬ್ಬ ಶ್ರೀಮಂತಿದ್ದ, ಅನುಕೂಲಿಸ್ತಿದ್ದ, ಒಂದು 8 ಕೋಟಿ.